ಯಾಕ ಚಂದ್ರವ್ವ, ನನ್ನ ಬಗ್ಗೆ ಇಲ್ಲದ ಸಲದೆಲ್ಲ ಅಪಪ್ರಚಾರ ಮಾಡಕತ್ತಿ ನೀನೆ? ನೀ ಮಾಡಿದ್ದು ಅದನ್ನ ತಗೋ. ಮಾನ ಮರ್ಯಾದಿದ್ರೆ ಬರಬೇಡ ಅಂದಿದ್ದಲ್ಲ, ಮತ್ತೆ ನನ್ನ ಎದಕ್ಕೆ ಕರ್ದು ಇಲ್ಲಿಗೆ? ಆಹಾ, ನೀನೇ ಬರ್ಬೋದಿತ್ತಲ್ಲ. ಚಂದ್ರವ್ವ, ಸಿಟ್ಟ ಆಗ್ಬೇಡ, ನಾನು ಹೇಳಿದ್ದು ತಪ್ಪ ತಗೋ. ನಾನೇನು ಹೊರಗೆ ಮಂದಿ ಮುಂದೆ ಹೇಳಿದ್ದಿಲ್ಲ. ಮತ್ತೆ ಅವತ್ತು ಮಾಟ ಮಾಡಿಸಿದ್ದು ನಿಂಬೆ ಹಣ್ಣು ಅದು ತರಕ್ ಹೊಂಟಿದ್ವಲ್ಲ, ಅವತ್ತು ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಅಂತ ಗಂಟೆ ಬಿದ್ರು. ಏನು ಮಾಡಲಿ ಹೇಳು? ದವಾಖಾನಿಗೆ ಹೊಂಟೇನೆ, ಅದು ಅದು ಮಾರ್ಕೆಟ್ ಪ್ಯಾಟಿಗೆ ಹೊಂಟೇನಂದ್ರೆ ನಾನು ಬರ್ತೇನೆ ಅಂತಾವು. ಆಮೇಲೆ ನಮ್ಮ ಅವ್ವನ ಮನೆಗೆ ಹೊಂಟೇನಂದ್ರು ನಾನು ಬರ್ತೇನೆ ಅಂದ್ಲು. ಆಮೇಲೆ ಅದಕ್ಕೆ ಕಡೆಗೆ ಏನು ಮಾಡ್ಬೇಕು, ಸುಳ್ಳ ಪ್ಯಾಟ್ ಇದು ಇಲ್ಲ ಚಂದ್ರವ್ಗೆ ಯಾಕೆ ಸ್ವಲ್ಪ ಆರಾಮ ಅನ್ಸ್ವಲ್ದಂತ, ಅದಕ್ಕೆ ಆಕಿನ ಕರ್ಕೊಂಡು ದವಾಖಾನಿಗೆ ಹೊಂಟೇನಿ ಅಂದೆ. ಅಯ್ಯೋ ಏನಾಗೈತಿ ಅಂದ್ರು. ಇಲ್ಲ ಆಕಿ ಯಾಕೆ ಸ್ವಲ್ಪ ವಾಂತಿ ಆದಂಗೆ ತಲೆ ತಿರುಗದಂಗೆ ಅನ್ಸಾತಂತ, ಆರಾಮಿಲ್ಲ, ಹೋಗಿ ಬರ್ತೇವಿ ಅಂದೆ. ಹಾಂ ಹೊಟ್ಟಿಲದಾಳ ಅಂತೇಳಿ ಹಬ್ಬಸ್ಕೊಂಡು ತಮ್ಮ ತಮ್ಮೆ ಮಾತಾಡ್ಕೊಂಡು ಬಂದು ಅಷ್ಟು ಹೇಳಿ ಅಷ್ಟು ರಾಡಿ ಎಬ್ಬಿಸ್ಬಿಟ್ರು. ಹೌದಾ? ಹ್ಞೂನ. ಇಲ್ಲ ಅಂದ್ರೆ ನಾನು ನಿನ್ನ ಬಗ್ಗೆ ಹಂಗೆ ಹೇಳ್ತಿದ್ನೇನೋ, ಹೇಳಂಗಾರ ನೋಡೋಣ. ಇಷ್ಟ ನೀನು ನಾನು ತಿಳ್ಕೊಂಡಿದ್ದಂಗಾರ ನಿನಗೆ ಯಾಕೆ ನಾ ಮಾತನ್ಲಿ ಹೇಳಂಗಾರ ನೋಡೋಣ. ಹೋಗ್ಲಿ ಬಿಡು, ನಾನು ಇನ್ಮ್ಯಾಗ ಏನು ಹೇಳಕ್ಕೆ ಹೋಗೋದಿಲ್ಲ. ಆದರೂ ಏನ ನಿನ್ನ ಸೊಸಿ ಭಾಳ ಅಡಮುಟ್ಟದ ನೋಡು. ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಹೆಚ್ಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಹೆಚ್ಚಿಸಿದಾಗ ನಿಜವು ತಿಳಿಯುವುದು. ಏನ ಏನದ ಡ್ಯಾನ್ಸ್ ಮಾಡಕತ್ತಿ ಅಲ್ಲಿ ಬಂದು? ಅತ್ತಿ ನೀವಿಬ್ರು ನಮಗ್ ಮಾಟ ಮಾಡಿಸ್ಬೇಕು. ಆ ಅದೆಲ್ಲ ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡೆ ನಾನು, ಗೊತ್ತನ ಅತ್ತಿ? ಅದೇನೋ ಮಾಟ ಮಾಡಿಸ್ಬೇಕು ಅಂದಲ್ಲ, ಅದ್ ಯಾಕೆ ನಮ್ಮ ಮೇಲೆ ಕೆಲಸ ಮಾಡ್ಲಿಲ್ಲ ಹೇಳು? ಹೌದಲ್ಲ ಗಂಗವ್ವ, ನಿನ್ ಸೊಸಿ ಯಾಕ ನೀ ಹೇಳ್ದಂಗೆ ಕೇಳವಳ್ಳ? ಹ್ಮ್, ನನ್ನ ಸೊಸಿ ನಾ ಹೇಳ್ದಂಗ ಕುಣಿತಿದ್ಲು. ಹಾ, ಹೇಳ್ದಂಗೆ ಏನ್ ಕುಣಿತಿದ್ದಿಲ್ಲ, ನೀವೇನ್ ಕಿವಿಯಾಗ ಹೇಳಸ್ಕತ್ತಿಲ್ಲ, ಎಲ್ಲ ಕೇಳ್ತತ್ ನಂಗ. ಆ ಹಾ ಹಾ ಹಾ, ನಾನು ಏನ್ ಮಾಡಿದ್ದೆ ಗೊತ್ತೇನ? ನೀವು ಮಾಡಿದ್ದೆಲ್ಲ ಗೊತ್ತು ನನಗ. ಅದಕ್ಕ ಕೇಳಿಸ್ಕೊಂಡು ಅತ್ತಿ ಅರ್ಬಿನ ಆ ಚೀಲದಾಗ ತುಂಬಿ ಅತ್ತಿದ ಕೂದ್ಲ ಇಟ್ಟು ಅತ್ತಿದ ಎಲ್ಲ ಇಟ್ಟು ಕಳಿಸ್ಬಿಟ್ಟಿದ್ದೆ. ಅವ್ರೇನ ಮಾಡ್ಸಿದ್ರು ಅತ್ತಿಗೆ ತಟ್ಟೆತದ. ಅಯ್ಯೋ ಗಂಗಾ, ಪುಣ್ಯಕ್ಕ ನನ್ ಸೀರೆ ನನ್ ಕೂದ್ಲ ಸಿಕ್ಕಿಲ್ಲಲ್ಲ ಯವ್ವ ನಿನ್ ಸಸಿಗೆ. ಅದ್ನು ತಗೊಂಡ್ ತುರ್ಕಿದ್ಲಂದ್ರ ನನ್ ಗತಿ ಏನಕ್ಕಿತ್ತ? ಹಾ ಅಯ್ಯಪ್ಪ, ಬಾರಿ ಸಾಮಾನ್ಯದ ಕ್ಯಾಲ್ ಬಿಡು ನಿನ್ ಸೊಸಿ. ಹಂಗೆ ಆಗಬೇಕು, ಅಲ್ಲಿ ಮುರಿಬೇಕು, ನಾನಾಗಬೇಕು, ನೀವಳಬೇಕು. ಇನ್ನ ನೀನ್ ಇಕ್ಕರ್ಸ ಬಿಡ್ತಾನ ತಡಿ. ಹಾ ಅತ್ತಿ, ನಾನು ಹೊಡ್ದಿ ಹೊಡಿತೇನೆ, ಏನ್ ಮಾಡ್ತಿ? ನೀನ್ ಹೊಡಿ ಅಧಿಕಾರನೂ ಐತ್ ನನಗ. ನೋಡ, ನಿನ್ನ ಪಡ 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 ಹೊಡಿತೀನಿ ಮತ್ ಹಂಗಲ್ಲ. ಎಷ್ಟ್ ಹೊಡಿತಿ ಹೊಡಿ, ಹೊಲಕ್ ಹೋಗ ನಡಿ, ಬೆಕ್ ಬರ್ಲಿ ತಡಿ, ಬೆಕ್ಕಿನ ಕುಡಿ. ನಿನಗ್ ಬೆಕ್ಕಿನ ಕುಡಿ ಅನ್ನತಾಳಿ ಸೊಸಿ. ಸುಮ್ನಿರಲೆ, ಆಡ ಹುಡುಗಿ ಕಟ್ಕೊಂಡ್ ಬಂದು ಮನ್ಯಾಗ ಇಟ್ಕೊಂಡಂಗ ಆಗೈತಿ. ಏ ಹಡ್ಬಿಟ್ಟಿ, ನಿನಗ್ ಬೀಳ್ತಾವ ಇಂಥವೆಲ್ಲ ಮಾತಾಡಿದ್ರ? ನಾನು ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ, ಹಂಗ ಬಿಡಂಗಿಲ್ಲತ್ತಿ. ಆ ನಿಮ್ ತಂಗಿ ಹಿಂಗ್ ಹಿಂಗೆಲ್ಲ ಮಾಡಿದ್ಲ ಅಂತೇಳಿ. ನೋಡತ್ತಿ, ನನಗ್ ಈ ಮನ್ಯಾಗ ಚಂದಾಗಿರಾಕ್ ಬಿಟ್ಟಿ ಚಲೋ ಆತತಿ, ಇಲ್ಲಾಂದ್ರ ನಾ ಬಿಡುದಿಲ್ಲ ಮತ್ತೆ ನಿಮ್ಮನ್ ಚಂದಾಗಿರಾಕ. ನಮ್ಮ ಅಪ್ಪನ ಮುಂದೆ, ನಮ್ಮ ಅವನ್ ಮುಂದೆ, ನಮ್ಮ ಅಜ್ಜನ್ ಮುಂದೆ, ಅಮ್ಮನ್ ಮುಂದೆ, ಎಲ್ಲಾರ ಮುಂದೆ ಹೇಳಕ್ ನಾನು. ಏನಂತ ತಿಳ್ಕೊಂಡ್ಬಿಟ್ಟಿರಿ? ಓ ಆ ರೂಪಕ್ಕೂ ಕಿರಿಕಿರಿ ಮಾಡ್ತೀಯತ್ತಿ ನೀನ? ಯಾಕ ನಿಂಗೆ ಚಂದಾಗಿರಕ್ ಏನಾಕತ್ತತಿ? ಇರಕ್ ಬಿಟ್ಟು ಬರೇ ಜಗಳ ಮಾಡ್ತಿ ಮೂರ್ ಹೊತ್ತು. ಹೂನವ ಬುಬ್ಣಿ, ನಿನ್ನಿಂದ ಎಲ್ಲ ಕಲಿಬೇಕಾಗೈತ್ ನಾನು. ಅಲ್ಲ, ನನ್ನ ಜೀವ ಗೀವ್ ಹೋಗಿದ್ರೆ ಏನ ಮಾಡ್ತಿದ್ದಿ? ಅದ್ರಾಗ ಅರಿಬಿ ಗಿರ್ಬಿ ಎಲ್ಲ ಇಟ್ಕೊಟ್ಟಿಯಲ್ಲ, ಅವೇನ ತಿರುಗ್ಬಾಣ ಆದ್ರ ಜೀವಕ್ಕೆ ಆಪತ್ತಂತೆ. ಅತ್ತಿ, ನಮ್ಮವ್ವ ಹೇಳ್ತಿದ್ಲ ಪಾಪಿ ಚಿರಾಯು ಅಂತ ಏನು ಆಗುದಿಲ್ಲ ಅಂತ. ನಿಮ್ಗೇನು ಆಗುದಿಲ್ಲ ಬಿಡತ್ತಿ, ನೀ ಆರಾಮ್ ಇರ್ತಿ, ನಿಂಗೇನು ಆಗುದಿಲ್ಲತ್ತಿ. ಹಡಿಬಿಟ್ಟಿ ನನ್ನ ಪಾಪಿ ಅಂತೀಯ ನೀನು? ಆ ಹ್ಮ್ ಇಲ್ಲ, ಪುಣ್ಯವಂತಿ. ಅಲ್ಲಲೆ ಅಲ್ಲಲೆ ಒಂದೀಟ್ ಬಾಯಿ ಕಡೆ, ನಿನಗೇನಾರ ಕಡಿಮೆ ಮಾಡೇನ ನಾನು? ಇಲ್ಲ. ಆ, ಮತ್ತೆ ಎಷ್ಟು ಚಂದ ನೋಡ್ಕೊಂತೀನಿ ನನ್ನ ಸೊಸೆ, ನನ್ನ ಬಂಗಾರ ಗಿಟ್ಟಿ ಅಂತೇಳಿ ಎಷ್ಟು ಪ್ರೀತಿ ಮಾಡ್ತೇನೆ. ನಿಂಗೆಲ್ಲ ತಿನ್ನಾಕ ಮಾಡಾಕ ಎದಕ್ಕಾರ ಬೇಡಂತೆ ನನ್ನ ನಾನು. ನಿನ್ನ ಹೊರಗೆ ಇಪ್ಪತ್ತು ಸಲ ಮಾರ್ಕೆಟಿಗೆ ಕರ್ಕೊಂಡು ಹೋಗು, ಆಕಿಗೆ ಏನಾರ ಬೇಕಾದ್ರೆ ಕೊಡು ಅಂತ ಎಲ್ಲ ಹೇಳ್ತೇನೆ ನಾನು. ಇಷ್ಟೆಲ್ಲ ನಾ ಇದು ಮಾಡೋ ಹೊತ್ನ್ಯಾಗ ನೀನು ಯಾಕೆ ಆ ರೂಪನ್ ಬೆನ್ಬಿದ್ದಿ? ಅಕ್ಕಿ ಸಲುವಾಗಿ ನಿಮ್ಮ ಅತ್ತಿಗೆ ಮನ್ಸಿಗೆ ನೋವಾಗಂಗೆ ಮಾತಾಡ್ತೀಯ ನೀನು? ಆ ನೀನು ನನ್ನಂತ ನನ್ನ ಜೊತೆಗಿರು, ಈ ಮನ್ಯಾಗ ನೀನ ರಾಣಿ. ಆಕಿ ಹೇಳಿದ ಎಲ್ಲ ಕೆಲಸ ಹಾಕಿ ಮಾಡ್ಕೊಂಡು ಹೋಕ್ಕಳ, ಆರಾಮಾಗಿರ್ಬೋದ ನೀನು? ಆ ಅದನ್ನ ಬಿಡ್ತೀಯವ, ಹಿಂಗೆ ಮಾಡ್ತೀನಿ ನೋಡಿ ನೀನು. ಯಾಕೆ ಇಷ್ಟು ಚಿಂತೆ ಮಾಡ್ತೀನಿ ನೀನು? ಆಕಿ ಏನು ದೊಡ್ಡ ಇದು ಆಕಿ, ಆಕಿ ಸಲುವಾಗಿ ಯಾಕೆ ಇದು ಮಾಡ್ತಿ? ಅಲ್ಲ, ಅವು ಓಡಿ ಬಂದು ಲಗ್ನ ಹೇಳ, ನನ್ನ ಮಗನ್ನ ನನ್ನಿಂದ ದೂರ ಮಾಡಿ ನಾನು ಬಂಗಾರದಾಗ ಒಂದು ಯಾವ್ದೋ ಸೊಸಿ ತರ್ಬೇಕು ಅಂತಿದ್ದೆ, ಅದಕ್ಕೆ ಕಲ್ಲು ಹಾಕ್ಯಾಳಲ್ಲ, ಇದು ತಪ್ಪಲ್ಲನ ಆಕಿದ? ನೀನೇ ಹೇಳಂಗಾರ ನೋಡೋಣ, ಇದು ತಪ್ಪೋ ತಪ್ಪಲ್ಲೋ? ಹೌದಿಲ್ಲ, ಇದು ತಪ್ಪು, ಅದಕ್ಕೆ ನನಗೆ ಆಕಿ ಮ್ಯಾಗ ಸಿಟ್ಟು, ಅದಕ್ಕೆ ನಾನು ಇದು ಮಾಡೇನಿ. ನೀನು ನೋಡಿದ್ರೆ ಹೆಂಗೆ ಮಾಡ್ತೀಯ? ಹಾಂ, ಸ್ವಲ್ಪ ಇದು ಬೇಡ ನಿನಗೆ, ಹೇಳೋದು ಅರ್ಥ ಮಾಡ್ಕೊ. ಆಕಿ ನನ್ನ ಮನ್ಸಿಗೆ ನೋವು ಕೊಟ್ಟಾಳ, ಅದಕ್ಕೆ ನಾನು ಆಕಿಗೆ ಹಂಗೆ ಮಾಡ್ತೀನಿ. ಆದ್ರೆ ನೀನು ನೀನು ನೋಡು ಹೆಂಗೆ ಮಾಡ್ತಿ, ಹೋಗಿ ಹೋಗಿ ಅವ್ರು ಏನು ಹೇಳ್ತಾರೆ ಅದನ್ನೇ ಕೇಳ್ತಿ, ಆಕಿ ಏನು ಹೇಳ್ತಾಳೆ ಅದನ್ನೇ ಮಾಡ್ತಿ. ಈಗ ನಾನು ಆಕಿ ಮೇಲೆ ಮಾಡಿಸಿದ್ದೆ ಅನ್ಕೋ, ಆಕಿ ನಾನು ನೀನು ಹೇಳ್ದಂಗೆಲ್ಲ ಕೇಳ್ತಿದ್ಲ, ಹೌದಾ? ಏನು ಬೇಕಾದನ್ನೆಲ್ಲ ಕೆಲಸ ಮಾಡಿಸ್ಕೋಬೋದಿತ್ತಲ್ಲ. ಬೇಕಾಗಿಲ್ಲತ್ತಿ, ಅವು ಹೇಳಾಳ, ಅವ್ವ ನೀವಿಬ್ರು ಅಕ್ಕ ತಂಗಿ ಚಂದಾಗಿರ್ರಿ, ಒಬ್ರ ಮ್ಯಾಗ ಒಬ್ರು ಹಂಗೆ ಸಿಟ್ಟು ಮಾಡೋದು, ಒಬ್ರಿಗೊಬ್ರು ನ್ಯಾಯ ಮಾಡೋದು, ನೀವಿಬ್ರು ಮಾತಾಡ್ಕೊಂಡಿದ್ದನ್ನ ನೀ ಹೋಗಿ ಅಕ್ಕಿ ಮ್ಯಾಗ ಅತ್ತಿ ಮುಂದೆ ಚಾಡ ಹೇಳೋದು, ಆಕಿ ನಿನ್ನ ಮ್ಯಾಗ ಚಾಡ ಹೇಳೋದು, ಇವೆಲ್ಲ ಮಾಡಬೇಡ್ರಿ. ಇಬ್ರು ಏನಾರ ಮಾತಾಡ್ಕೊರಿ, ಏನಾರ ಮಾಡ್ರಿ, ನಿಮ್ಮ ನಿಮ್ಮಲ್ಲೇ ಇರಬೇಕು, ಇಬ್ರು ಜಗಳ ಮಾಡಬೇಡ್ರಿ ಅಂತೆಲ್ಲ ಎಷ್ಟು ಪ್ರೀತಿಯಿಂದ ಹೇಳೈತೆ ಅವ್ವ. ಅವು ಹೇಳಿದ್ದನ್ನ ನಾನು ಬೇರೆ ಮಾಡಂಗಿಲ್ಲ, ಅವು ಏನು ಹೇಳ್ತೈತೆ ಅದನ್ನೇ ಮಾಡೋದು ನಾನು. ಹ್ಞೂ ಭಾರಿ ಇದು ಬಿಡು. ಹಾಂ, ನಿಮ್ಮವ್ವ ಇಂಥ ಮನೆಯಾಳ ಎಡೆ ಎಲ್ಲ ಹೇಳ್ಕೊಡ್ತಾಳ. ಏನ ನಾನು ಬೇಕಾದಂಗೆ ನನ್ನ ಸೊಸಿ ನಾನು ಹೆಂಗಾರ ಇರ್ತೇವಿ, ಅದನ್ನು ಹಾರ್ಗೆಡ್ಸಿ ಇಡ್ತಾಳೆ ನಿಮ್ಮವ್ವ. ಆಕಿಗೆ ಎದಕ್ ಬೇಕಾ ಏನ ನಮ್ಮ ಮನೆ ಉಸಾಬರಿ ಅತ್ತಾಗ, ಸುಮ್ಮನಾರ ಇರಂಗಿಲ್ಲ ಅತ್ತಾಗ ಹೆಣ್ಮಗಳು. ಎದಕ್ಕೂ ತಿಂಗುಂತಿ ಅವ್ವಗ ಅವಾಗ ಅವಾಗ ನೀ ಮರ್ಯಾದೆ ಕೊಡ್ತೀಯ ನೋಡಿ ಹೆಂಗ್ ಮಾತಾಡ್ತಿ. ಅವ್ವಾರ ಎಷ್ಟ್ ಜೀವ ಮಾಡ್ತೈತಿ ನಿಮ್ಮ ಮೇಲೆ, ನೀ ಯಾರ ಹಿಂಗ್ ಮಾತಾಡ್ತಿ ಅತ್ತಿ. ನಿಮ್ಮವ್ವ ನನ್ನೇ ಪ್ರೀತಿದಾಳ, ಯಾರ ಹೇಳಿದ್ದು? ಯಾರ ಕೇಳ್ಬೇಕು, ಎಲ್ಲ ಗೊತ್ತೈತ್ ನಂಗ. ಅವು ಹೇಳೈತಿ ನೀ ಭಾಳ ಕಿರ್ಕಿರಿ ಮಾಡ್ತಿದ್ದಂತ, ಆ ನಮ್ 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 ಶಾಂತಜ್ಜಿಗೆ ಆ ಅಜ್ಜಿಗೆ ಎಲ್ಲರಿಗೂ ಬೈತಿದ್ದೆ ಅಂತ, ಅವ್ರಿಗೆಲ್ಲರಿಗೂ ಸೇರಂಗಿಲ್ಲ ಅಂತ ನೀವು ಒದರ್ತಿದ್ದೆ ಅಂತ. ಹಂಗ ಮಾಡ್ತಾಳೆ ಈಗ ಅಲ್ಲಿನೂ. ನೀ ಚಂದಾಗಿರು, ನಿನ್ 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 ಮಾತ್ರ ಯಾವಾಗೂ ನಿಮ್ಮ ಅತ್ತಿ ಮಾತು ಕೇಳಬೇಡ ಅಂತ ಹೇಳ್ಕೊಟ್ಟಾಳ. ನನ್ ಕೇಳಂಗಿಲ್ಲ. ಅಲಲ ಕೇಳಬೇಡ ಮೂದೇವಿ, ಕೇಳಬೇಡ, ಅಳಾಗ್ ಹೋಗು. ಅಕ್ಕದಾಳಲ್ಲಕ್ಕೆ. ಹಾ ನನಗೆ ಬರ್ತಾರ ಸಿಟ್ಟಿಗೆ. ಹಾ ಇಂಥವೆಲ್ಲ ಹೇಳಿ ಮಗಳನ್ನ ತಯಾರು ಮಾಡಿ ತಲ್ಯಾಗ ಗೂಟ ಹೊಡೆದು ಕಳ್ಸಿಬಿಟ್ಟಾಳಕ್ಕೆ. ಹೋಗು ಹೋಗ ಮೂದೇವಿ ಹೋಗು. ನಾನಿರತನ ನನ್ನ ಬೆಲೆ ಗೊತ್ತಾಗೋದಿಲ್ಲ ಮುದೇವಿ ನಿನಗೆ. ನಾನು ಇಲ್ದ ಕಾಲಕ್ಕೆ ಗೊತ್ತಾಕತಿ, ಆವಾಗ ಬರ್ತಿ. ಯಾಕತ್ತಿ ಎಲ್ಲುಂಟಿ? ಎಲ್ಲ ಹಾಳಾಗೋಗ್ಲಿ, ಸಾತ್ ಸುಡ್ಗಾಡ್ ಸೇರ್ತೀನಿ. ಸೇರಿ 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 ಏನ್ ಮಾಡ್ಬೇಕ? ಅಲ್ಲ ನೀ ಕೇಳೋದ್ ಹೆಂಗೈತಿ? ಸೇರಿ ಅಂತೀಯಲ್ಲ, ಅದೇನ್ ಸಂಘಕ್ಕೆ ಸೇರಕತ್ತಾಳ? ಮುಂದೋಗಿ ಸಂಘಕ್ಕೆ ಸೇರಿ ಅಧ್ಯಕ್ಷಳಾಗಕ? ಸತ್ ಮುಗಿದ್ ಸುಡ್ಗಾಡ್ಕ ಹೋಗಿಂದೆ ಮಣ್ಣ ಮಣ್ಣಾಗದೆ ಅಲ್ಲಿ ಹೋಗಿ ಏನಕ್ಕಳ ಬಾಳ ಅಂದ್ರೆ ದೆವ್ವ ಆಗ್ಬೋದಟ್ಟೆ. ಓ ಅತಿ ನೀ ದೆವ್ವಕ್ಕೆ ಐತಿ? ಅತಿ ದೆವ್ವ ಆದ್ರೆ ಹೆಂಗ್ ಕಾಣ್ಬೋದತ್ತಿ? ಈಗ ದೆವ್ವ ಆದ್ರೆ ಹೆಂಗ್ ಕಾಣ್ಬೋದು ಅಂತ ಕೇಳಿದ್ರ ನಾನು ಹೆಂಗ್ ತೋರಿಸ್ಕೊಡ್ಲಿ ನಿನಗೆ? ಆ ಹ್ಞೂ ನೀನು ಅಡ್ನಾಡಿ ಊರ ಅಡ್ಕಸ್ಬಿ ನಡ್ತೀನಿ ಏನಂತಿ? ಅತ್ತಿ ಕುಂಟಪಿಲಿ ಆಡಕೊಂಟೇನ್ ಬರ್ತಿ? ಕುಂಟಪಿಲಿ ನಿಮ್ಮ ಅತ್ತಿ ಫಸ್ಟ್ ಹೋಗಿ ಇವ್ರ ಅತ್ತಿ ಕರ್ಕೊಂಬ, ಆಮೇಲೆ ನಿಮ್ಮ ಮಾವನ್ನು ಕರ್ಕೊಂಬ, ಈ ಅತ್ತಿ ಬರ್ತಾಳ. ಕುಂಟಪಿಲಿ ಕುಂಟ್ ರಾಜ ಕುಂಟ್ ಕುಂಟ್ಲ ಕಡೆ ಕುಂಟ್ ಅಂತ ಕುಂಟ್ಗ ಅಂತ ಕುಂಟಪಿಲಿ ಆಡುವಂತ್ರಿ. ಹೋಗೋಗುವ ಬಚ್ಚ ಹುಡ್ಕೋಗುವ ಮನಿ ಕುರಿ ಬರ್ತಾಳ. ನೀವು ಬರ್ರಿ ಚಂದ್ರಕ್ಕರ. ನಾನವ ಕುಂಟ ವಯಸ್ಸೆಲ್ಲ ಮಿಕ್ಕೇತವ, ಈ ಕುಂಟೆ ಏನ್ ಮಾಡ್ಲಿ? ಆ ಮೊದ್ಲೇ ನನ್ನ ಜೀವನನ ಕುಂಟಾಡಕತ್ತತಿ, ಇನ್ ಇದನ್ ಬೇರೆ ಕುಂಟ್ಲೇನವ? ಹೋಗೋ ನೀವು ಒಬ್ಬಕ್ಕೆ ಆಟ ಆಡಿ ಉದ್ಧಾರ ಆಗು. ರೂಪಕ್ಕ ಬಾ ನಾವಿಬ್ರು ಆಡೋಣ. ಅಡ್ನಾಡಿ ಅಡ್ಕಸ್ವಿ ಆ ಆಕಿ ಕಸ್ತೂರಿ ಊರ್ ಬಿಡಾಡಿ ಅತ್ತಿಗೆ ಅಂತ ಅನ್ನಕ್ಕೂ ಮನ್ಸಾಗಲ್ಲ ನನಗೆ. ಅವದಾವಲ್ಲವು ದರಿದ್ರಗೆಟ್ಟಿದ್ದ ದರಿದ್ರ ಫ್ಯಾಮಿಲಿಯಿಂದ ಬಂದ್ ಕಾಸ್ಲೆ ನಮ್ಮಪ್ಪಗೆ ಬಡ್ಕೊಂಡೆ ಆಕಿನ ತಗೋಬೇಡ ತಗೋಬೇಡ ಅಂತೇಳಿ. ಆ ನಮ್ಮಣ್ಣ ಇರೋ ಚಂದಕ್ಕ ಆಕಿನೇ ಅಂದ್ಗೇಡಿ ಅಷ್ಟು ಚಂದನ ಹುಡುಗಿ ಸಿಗದೇ ಅಪರೂಪ, ಆಕಿನೇ ಇರ್ಲಿ ಅಂತ ತಗೊಂಡ. ಈಗ ನೋಡು ನಾನು ಹೇಳ್ದಂಗೆ ಒಂದು ಮಾತು ಕೇಳಲ್ಲ ಈ ಹುಡುಗಿ, ಎಲ್ಲ ತಯಾರು ಮಾಡಿ ಕಳಿಸ್ಬಿಟ್ಟಾಳ ಅಲ್ಲಿಂದ. ಹೋಗ್ಲಿ ಬಿಡ ಗಂಗವ್ವ, ತಗ ಬಾ ಕುಂಟಪಿಲ್ಲಾಡಂಬ. ಆ ಥೋ ಛೀ, ಅದು ಯಾಕೆ ಬಂತು ನನ್ನ ಬಾಯಾಗ? ಅವ ಇದು ಮುಂದೆ ಏನು ಮಾಡೋ ಅಂತ ವಿಚಾರ ಮಾಡೋಣಂತ ಬಾ ಓಲೆ ತಗ. ಏನ್ ಮಾಡೋದೈತ್ ಬಿಡ ಯವ್ವ ದರಿದ್ರ, ಹೇಳಿದ್ದು ಒಂದು ಮಾತು ಕೇಳಂಗಿಲ್ಲ ಈ ಹುಡುಗಿ. ಆ ಈ ಮನ್ಯಾಗ ನನ್ನ ಮೂಲ್ಗುಂಪು ಮಾಡಕತ್ರಲ್ಲ ಇವರು ಅಂತ ನನಗೆ ವಿಚಾರ. ಕಸ್ತೂರಿ ಫೋನ್ ಮಾಡಿದ್ರ ನಿಮ್ಮವ್ವಾರ? ಹಾ ಅಮ್ಮ, ಅದು ಅಣ್ಣ ಹೊಸ ಅಂಗಡಿ ತೆಗೆದ್ನಂತೆ, ಅದ್ರ ಸಂಬಂಧ ತೆಗಿಯಾಕತ್ತಾನ ಅಂಗಡಿ ಪೂಜೆಗೆ ಬಾ ಅಂತೇಳಿ ಆ ಅಣ್ಣನ ಕರಿ ಅನ್ನಂತೆ. ಅದಕ್ಕೆ ಅವು ಫೋನ್ ಮಾಡಿದ್ಲ. ನಾನು ಅವನೇ ಬಾಯ್ ಬಿಟ್ಟು ಕರ್ದಿಲ್ಲ ವಲ್ಲೆ ಅಂತೇಳಿ ಅಂದೆ, ಹೋಗ್ಲಿಲ್ಲ. ಇವತ್ತು ಮ ಏನು ಇವತ್ತೇನು ತೆಗೆದ್ರು ಬಿಟ್ರು, ಅದೇನೋ ವ್ಯಾಪಾರನೂ ಚಲೋ ಆಗಲ್ಲ ಅಂತ ಇವ್ರು ಅಂದ್ರು. ಹೇಳೀನಿ ವಾಪಸ್ ತಡಿಯವ ಮಾತಾಡ್ಕೊಂಡು ಫೋನ್ ಹಚ್ತೀವಿ ಅಂದಿದ್ಲು, ಯಾಕ ಹಚ್ಚೇ ಇಲ್ಲ.
ಏನ್ ಅತ್ತಿ ಸೊಸಿ ಆರಾಮಾಗಿ ಮಾತಾಡ್ಕೊಂತ ನಿಂತ್ ಬಿಟ್ಟಿರಿ?
ಬರ್ರಿ ಈ ಕಡೆ ಕುಂದ್ರ ಬರ್ರಿ. ಏನಿಲ್ಲ ಕಸ್ತೂರಿ ಅಣ್ಣ ಏನೋ ಸ್ವಂತ ವ್ಯಾಪಾರ ಮಾಡ್ತೇನೆ ಅಂತ ಹಿಂದ್ಕೊಮ್ಮೆ ನಿಮ್ಮ ಹತ್ರ ರೊಕ್ಕ ಕೇಳಿದ್ದಿಲ್ಲ, ಆ ಅದನ್ನೇ ವಾಪಸ್ ಈಗ ಅಂಗಡಿ ಪೂಜೆ ಮಾಡಿ ಏನೋ ಚಾಲು ಮಾಡಕತ್ತಾರಂತೆ ಬಾ ಅಂತೇಳಿ ತಂಗಿನ ಕರ್ಯಾಕ ಅವ್ರು ಹೋಗಿ ಹೇಳಿದ್ನಂತೆ. ಈಕಿ ವಲ್ಲ ಅಂತೇಳಿ ಹೋಗ್ಲಾರ್ದಂಗೆ ಕುಂತಾಳ. ಅಂತೂ ಇಂತೂ ಹುಡುಗ ದುಡಿಬೇಕು ಅನ್ನೋ ಛಲ ಆಯ್ತಲ್ಲ. ಹಾ ಪಾಪ, ಏ ಒಳ್ಳೇದಾಗ್ಲಿ, ಒಳ್ಳೇದಾದ್ರೆ ಅಷ್ಟೇ ಸಾಕು. ಯಾಕ್ರಿ ಸುಮ್ ಕುಂತ್ರಲ್ಲ?
ಹ್ಮ್ ಸುಮ್ಮನೆ ಕುಂದರ್ಲಾರ್ದ ಇನ್ನೇನ್ ಮಾಡ್ಬೇಕು? ಹೋಗ್ ಬರ್ಬೇಕು ಬೇಡವಾ?
ಇಲ್ಲ ಮಾವ, ಅದು ನಾನು ಮತ್ತೆಲ್ಲಿ ಹೋಗ್ಲಿ ಬಿಡು ಒಲ್ಲೆ ಅಂತೇಳಿ ಒಲ್ಲೆಂದೆ.
<laughs> ನೀನ್ ಯಾಕೆ ಹೋಗಿಲ್ಲ ಅಂತೇಳಿ ನನಗೇನು ಅಷ್ಟು ತಿಳ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಮಾಡಿಯನವ? ಹಾ, ಏನ್ ನನ್ಗೇನು ಏನು ತಿಳಿಯಂಗಿಲ್ಲ ಅಂತ ತಿಳ್ಕೊಂಡಿಯ? ನನಗೆ ಗೊತ್ತವ ನೀನ್ ಯಾಕೆ ಹೋಗಿಲ್ಲ ಅಂತೇಳಿ. ಏನ ಹ್ಮ್ ಅಲ್ಲ, ಅಷ್ಟು ನಿಮ್ಮ ಅಣ್ಣಗ ನಿನ್ನ ಕರಿಸ್ಬೇಕು ಕರಿ ಕರಿಬೇಕು ಅನ್ನೋದು ಇದ್ದಿದ್ರೆ ಅವನೇ ಕರ್ಸಿರೋನು, ಹೌದಿಲ್ಲ? ನಿಮ್ಮ ಅವ್ವ ಕರಿ ಅಂತ ಯಾಕೆ ಹೇಳ್ತಿದ್ದ? ಅವನೇ ಫೋನ್ ಮಾಡಿ ಕರಿಬೋದಿತ್ತಲ್ಲ. ಅವನಿಗೇನ್ ಕರಿಯಕ್ ಮನ್ಸಿಲ್ಲ. ನಿಮ್ಮ ಅವ್ವ ಪಾಪ ಹಡದ್ ಕಳ್ಳಲ್ಲ, ಹಂಗಾಗಿ ಅಯ್ಯೋ ಬಿಡಾಕ್ ಮನ್ಸಾಗ್ಲಾರ್ದ ಪಾಪ ಕರಿತಾರ ಅವ್ರು ಅಷ್ಟೇ.
ಕಸ್ತೂರಿ, ನಾನು ಅಲ್ಲಿ ವ್ಯಾಪಾರ ಚಲೋ ಆಗೋದಿಲ್ಲ ಅಂತ ಹೇಳಿದ್ನಲ್ಲ, ನಿಮ್ಮ ಅಣ್ಣಗೆ ಹೇಳಲಿಲ್ಲ ನೀನು?
ಯಾಕ್ರಿ ಏನಾತ? ಹೇಳೇನಪ್ಪ, ಅತ್ತಿಗೆ ಮಗು ಹೇಳೇನಿ, ಅಣ್ಣನೂ ಅಲ್ಲೇ ಇದ್ದ ಅನಿಸ್ತತಿ, ಯಾಕೋ ದನಿ ಕೇಳಾತಿತ್ತು ಹಿಂದೆ. ಹೇಳೇನಿ, ಅವಂಗೂ ಹೇಳೇನಿ, ಆಕೆ ಅವಂಗೂ ಹೇಳೇನಿ, ಮೇನ ಅವನ ಹೌದನ್ ಮಾತಾಡಿ ಕೇಳಿ ವಿಚಾರಿಸ್ ಫೋನ್ ಹಚ್ತೀನಿ ಅಂದ್ಲ. ನನಗನಸ್ತತಿ ತೆಗ್ದಿರಕ್ಕಿಲ್ಲ, ಅವಂಗೂ ನಾ ಹೇಳಿನ ಗೊತ್ತಾಗಿರ್ಬೇಕು. ಹ್ಞೂ, ಏನು ಅಂಗಡಿ ಅಡ್ವಾನ್ಸ್ ವಾಪಸ್ ಇಸ್ಕೊಂಡು ಏನು ಮಾಡಿದ್ನ?
ಏನು ಮಾಡಿಲ್ಲ. ಇವತ್ತು ಪೂಜೆ ಮಾಡಿ ಚಾಲೂ ಮಾಡಿದ್ರು. ನಾನು ಮೋಟ್ರ್ ರಿಪೇರಿ ಕೊಟ್ಟಿದ್ನಲ್ಲ, ಅದನ್ನು ತೊಗೊಂಬರಕ ಅಂತ ಹೋದೆ. ಅಲ್ಲಿ ನಿಮ್ಮ ತಾಯಿ ಮತ್ತು ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಎಲ್ಲರೂ ಇದ್ರು. ಅಂಗಡಿ ಪೂಜೆನೂ ಆಗಿತ್ತು, ಮಾಲಿಗಿಲಿ ಯಾಕೆಲ್ಲ ಇದ್ರು. ಹಂಗೆ ಬೇಕು ಬೇಕಾದ್ರನ್ನೆಲ್ಲ ಕರೆದಿದ್ದ ಇದ್ರು. ನೋಡಿ ಸುಮ್ ಬಂದೆ.
ಮಾತಾಡ್ಸ್ಲಿಲ್ಲ?
ಏನಂತ ಮಾತಾಡ್ಸ್ಬೇಕು? ಅವನೇನು ಕರ್ದಾನ ನಮ್ಮನ್ನ? ಅಂಗಡಿಗೆ ಬರ್ರಿ ಮಾವರ ಅಂತೇಳಿ ಕರೆದಿಲ್ಲ ಬಿಟ್ಟಿಲ್ಲ. ಹೋಗಿ ನಾನು ನೋಡಿ ಬರ್ಬೇಕನ? ನಾನೇನು ಮುಂದಕ್ಕೆ ಹೋಗ್ಲಿಲ್ಲ ಏನಿಲ್ಲ, ಗೊತ್ತಾತು. ಸುಮ್ಮನೆ ಮೋಟ್ರ್ ತೊಗೊಂಡೆ ಬಂದೆ ಅಷ್ಟೇ. ಅಲ್ಲ, ಅಷ್ಟು ಹೇಳಿದ ಮೇಲೆ ಓಪನ್ ಮಾಡ್ಯಾನಲ್ಲ ನಿಮ್ಮ ಅಣ್ಣ, ಅಂದರೆ ಇವ್ರದ್ದೇನು ತಿಗಿ ಅನ್ನಂಗಾತ ಏನ ನಿಮ್ಮ ಅಣ್ಣಗೆ ಯಾರಿಗೆ ಗೊತ್ತು?
ಅಲ್ಲ, ನೀನ್ ಯಾಕೆ ಬಸಪ್ಪ ಹಿಂಗಾದಿ?
ಯಾಕಪ್ಪ ಏನಾತು?
ಮತ್ತೆ ಅದು ವ್ಯಾಪಾರ ಆಕತೋ ಬಿಡ್ತತೋ ಅದು ಅವ್ರಿಗೆ ಬಿಟ್ಟಿದ್ದು, ಅದನ್ನ ಯಾಕೆ ಹೇಳಕ್ ಹೋದಿ ನೀನು? ಈಗ ನೋಡು, ಹೇಳಿಯಾ ವ್ಯಾಪಾರ ಆಗ್ಲಿಲ್ಲ ಆಯ್ತು ಹೋತು, ಅದು ಅವಾಗ ಹೇಳಿದ್ರು ನಮ್ಮ ಅವರು ಅನ್ನಂಗ ಆಕತಿ. ಬಗಾನ ಅದೇನಾರ ವ್ಯಾಪಾರ ಚಲೋ ಆಗಿ ಒಳ್ಳೆ ರೀತಿ ಒಳಗ್ ನಡೆದು ಅದ್ ಏನಾರ ಒಂದ್ ಒಳ್ಳೇದ್ ಆತ ಅನ್ಕೋ, ಅಯ್ಯೋ ಇವ್ರು ನನ್ನ ಹಾಳಿಗೆ ಹೇಳಿದ್ರು ಬೇಕಂತ ಹೇಳಿದ್ರು ನೋಡಿ ಇಷ್ಟು ಚಲೋ ವ್ಯಾಪಾರ ಆಕತಿ ತಪ್ಪಿಸ್ಬೇಕಂತಿದ್ರು ಅಂತೇಳಿ ಮತ್ ವಿಚಾರ ಮಾಡಲ್ಲ ಅವನು. ಆ ಯಾಕ್ ಬೇಕು ಅಂತ ನಾ ಹೇಳೋದಾದ್ರೆ ನನ್ಗೆ ಯಾಕ ಇದು ಸರಿ ಕಾಣಿಸ್ಲಿಲ್ಲ. ಇದು ನೀನು ಹೇಳ್ಬಾರ್ದಾಗಿತ್ತು, ಇದೆಲ್ಲ ಹೆಂಗಿದೆ ಅಂತ ನನ್ನೊಂದ್ ಮಾತು ಯಾಕೆ ಕೇಳಲಿಲ್ಲ ನೀನು? ಸುಮ್ನೆ ನಿನ್ ತಿಳ್ದಂಗ್ ನೀ ಮಾತಾಡ್ಬಿಟ್ರ ಆತನ?
ಅದು ಮಾವ, ಪಾಪ ಅವರು ನಾನು ಫೋನ್ನೇ ಮಾತಾಡತ್ತಿದ್ನಲ್ಲ, ಹಂಗೆ ಬಂದ್ರೆ ಬಂದು ಏಕಬೈಲೆ ಹೇಳೋಂಗೆ ಹೇಳ್ಬಿಟ್ರು ಅಷ್ಟೇ. ಅವ್ರು ಪಾಪ ಹೇಳ್ಬೇಕಂತಿರ್ಲಿಲ್ಲ. ಈಗ ಅಂಗಡಿ ತೆಗ್ದಾನ.
ಹ್ಞೂನಬಾ, ಬೇಕಾದ್ರೆ ನಿಮ್ಮ ಅಣ್ಣ ಅದನ್ನೇ ಅಂದಿರ್ತಾನ, ಬೇಕಾದ್ರೆ ನೋಡು, ಅವ್ರು ಬೇಕಂತ ಹೇಳ್ತಿರ್ಬೋದು, ನಾನ್ ನಂಬಲ್ ಇದನ್ನೆಲ್ಲ ಅಂತೇಳಿ ತೆಗ್ದಿರ್ತಾನ ಅಷ್ಟೇ. ಅಲ್ಲ, ಅವ್ನು ಉದ್ಧಾರ ಆಗ್ಲಿ, ನಾ ಏನ್ ಬೇಡನಲ್ಲ, ಅವನದು ಶ್ರಮ, ಅವ ಕಷ್ಟಪಡವ, ಅದು ಅವ್ನ್ ಬಿಟ್ಟಿದ್ದು. ಆದ್ರೆ ಹೇಳಿ ಯಾಕೆ ಕೆಟ್ಟಾಗ್ಬೇಕು ಅಂತ.
ಏನ್ರಿ ಅವನೇ ಅಂತ ಬರೋಬ್ಬರಿ ಇದಾತಲ್ಲ.
ಅವನ ನಾನು ಹುಚ್ಚದೇನ? ನಂಗೆ ಗೊತ್ತಾಗಲ್ಲನ ಯಾರಿದ್ರು ಯಾರು ಬಿಟ್ರು ಅಂತೇಳಿ.
ಹೋಗ್ಲಿ ಬಿಡ್ರಿ, ನೀವೇನು ಹೇಳ್ಬೇಕಾಗಿತ್ತು ಅದನ್ನ ಹೇಳಿರಿ. ಕೇಳೋದ ಬಿಡೋದ ಅವನಿಗೆ ಬಿಟ್ಟಿದ್ದೆ. ಕೇಳಲ್ಲ ಅಂದಮೇಲೆ ಏನು ಮಾಡೋಕ್ಕಾಕತ್ತೆ, ಹೌದಿಲ್ಲ? ನೀ ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ
ತಲೆ ಎದಕ್ಕೆ ಕೆಡಿಸ್ಕೊಲ್ ಬಿಡು, ಅವನಿಗೆ ಗೊತ್ತಾಕತಿ ವ್ಯಾಪಾರ ಚಲೋ ಆಗ್ಲಿಲ್ಲ ಅಂದ್ರೆ.
ಅಷ್ಟೇ. ಹೋಗಲಿ ಬಿಡ್ರಿ, ನೀವು ಬೇಜಾರು ಮಾಡ್ಕೋಬೇಡ್ರಿ.
ಸರಿ, ನಾ ಹಂಗಾರೆ ಒಳಗೆ ಹೋಗ್ತೀನಿ. ಅದಪ್ಪ.
ತನ್ನ ಕುಟುಂಬದ್ದಂದ್ರೆ ಹಿಂಗೆ. ಅದೇ ಬೇರೆ ಯಾರ ಮಾಡಿದ್ರೆ ಈಗ ಎಷ್ಟು ಮಾತು ಬರ್ತಿದ್ವೋ ಏನ ಯಾರಿಗೆ ಗೊತ್ತು. ಆದ್ರೂ ನೋಡ್ ಬಸಪ್ಪ, ನಾ ಹೇಳ್ತೀನಲ್ಲ, ಅವ ನಮ್ಮನ್ನ ನೆಳ್ಕೊಂಡ್ರೆ ಅವಂಗ ಆಗ್ ಬರ್ವಲ್ತು ಅಂದ್ಮೇಲೆ ಅವ ಏನಾದ್ರೂ ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಏನ ನಮ್ಮನ್ನ ಕಂಡ್ರೆ ಆಗಲ್ಲ ಅನ್ನೋರಿಗೆ ನಾವು ಒಳ್ಳೇದ್ ಹೇಳಿದ್ರು ಕೆಟ್ಟದ್ದೇ ಅನ್ಸ್ತತಿ. ಅದಕ್ಕೆ ನಾ ಅಂತೀನಲ್ಲ, ಮಾತೇ ಆಡ್ಬಾರ್ದು, ನಮ್ಮ ಪಾಡಿಗೆ ನಾವ್ ಇರ್ಬೇಕು ಅಷ್ಟೇ. ಅವರೇ ನಿಮ್ಮನ್ನ ನಮ್ಮನ್ನ ಕೇಳ್ದಾಗ ಮಾತಾಡ್ಬೇಕು ಹೊರತು ಸುಮ್ ಸುಮ್ನೆ ನಾವೇ ಮಾತಾಡಿ ನಮ್ಮ ಮರ್ಯಾದೆ ಕಳ್ಕೊಬಾರ್ದು ಬಸಪ್ಪ. ಇದನ್ನ ನೀ ತಿಳ್ಕೊ. ಹ್ಮ್.
ಸರಿಯಪ್ಪ, ಆಯ್ತು.